ಹ್ಞೂ.
ಆ ಆ ಕರೆಂಟ್ ಹೋಯ್ತಾ? ಹ್ಮ್. ಸ್ವಲ್ಪ ಹೊತ್ತು ನೆಮ್ಮದಿಯಾಗ್ ಮಲ್ಕೊಳಣ ಅಂದ್ರೆ ಕರೆಂಟ್ ಹೋಗ್ಬಿಡ್ತಲ್ಲ. ಹ್ಮ್. ಹ್ಮ್. ಹೊರಗೆ ಹೋಗ್ ಮಲ್ಕೋಬೇಕು. ಅಯ್ಯೋ, ನಿದ್ದೆ ಕಣ್ ಕಟ್ತಾ ಇದೆ. ಹ್ಮ್. ಅಬ್ಬಾ, ಈಗ್ ತಾನೇ ಗಾಳಿ ಬರ್ತಾ ಇದೆ. ಹ್ಮ್. ಹ್ಮ್. ಹ್ಮ್.
ಬಾಗಿಲು ತೆಗೆದಿಟ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಒಳಗಡೆ ಬೇರೆ ಯಾರೂ ಇರೋ ಥರ ಕಾಣಿಸ್ತಾ ಇಲ್ವೇ? ಬೇಗ ಎಸ್ಕೇಪ್ ಆಗ್ಬಿಡೋಣ.
ಹ್ಮ್. ಅಯ್ಯೋ, ತುಂಬ ಹೊತ್ತು ಮಲ್ಕೊಂಬಿಟ್ನಾ? ಹ್ಮ್. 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 ನನ್ ಫೋನ್ ಎಲ್ಲೋಯ್ತು? ಇಲ್ಲ್ ತಾನೇ ಇಟ್ಟೆ. ಹ್ಮ್. ಫೋನ್ ಎಲ್ಲೋಯ್ತು? ಹ್ಮ್. ಅಯ್ಯಯ್ಯೋ! ಇಲ್ಲೇ ತಾನೇ ಇಟ್ಟೆ. ಹ್ಮ್. ಅಯ್ಯಯ್ಯೋ, ಯಾರಾದ್ರೂ ಬಂದ್ ತಗೊಂಡೋಗ್ಬಿಟ್ರಾ? ಹ್ಮ್. ಅಯ್ಯೋ, ಫೋನ್ ಹೋಯ್ತಲ್ಲ! ನೆನ್ನೆ ತಾನೇ ನಲ್ವತ್ತ್ ಸಾವಿರ ರೂಪಾಯ್ ಕೊಟ್ಟು ತಗೊಂಡಿದ್ದು.
ಶ್ಶೋ! ಶ್ಯೇ! ಯಾವ್ದೋ ಕಳ್ಳ ನನ್ಮಗ ನನ್ ಫೋನ್ ಎತ್ಕೊಂಡ್ ಹೋಗ್ಬಿಟ್ನಲ! ನಲ್ವತ್ತ್ ಸಾವಿರ್ ರೂಪಾಯ್ ಕೊಟ್ಟು ಅಷ್ಟ್ ಆಸೆಯಿಂದ ಆ ಫೋನುನ್ ತಗೊಂಡೆ, ಅದನ್ನ ಈ ಥರ ಕಳ್ತನ ಮಾಡ್ಕೊಂಡ್ ಓಡ್ಬಿಟ್ನಲ! ಇನ್ಮುಂದೆ ಯಾವತ್ತೂ ಈ ಥರ ಬಾಗಿಲ್ ತೆಕ್ಕೊಂಡ್ ಮಲ್ಕೊಳ್ಲೇಬಾರ್ದು. ಇದು ಒಂದ್ ಒಳ್ಳೆ ಪಾಠ.